ಇದಾ ನಿಮ್ಮ ನ್ಯಾಯ ಅಂತ ಕೇಳಿ. ನಿಮಗೆ ಪತ್ರಕರ್ತರು ಕೇಳೋ ಧೈರ್ಯ ಇಲ್ಲ, ನಾನೇನು ಮಾಡಲಿ? Mangalore ಂಥ ಊರಲ್ಲಿ ನಾನು ಪತ್ರಿಕಾಗೋಷ್ಠಿ ಮಾಡ್ಬೇಕಾದ್ರೆ ನನಗೆ ಎಷ್ಟು ಗುಂಡಿಗೆ ಇರ್ಬೇಕು ಲೆಕ್ಕ ಹಾಕಿ. ಅವನೊಬ್ಬ ಬಚ್ಚ ಇದ್ದಾನೆ ರಾಜ್ಯಾಧ್ಯಕ್ಷ, ಅವನಿಗೆ ಕೇಳಬೇಕು ಪ್ರಶ್ನೆ. ನನಗೆ ಕೇಳಿದ್ರೆ ಅಪ್ಪ ಮಕ್ಕಳ ಕೈಯಿಂದ ಪಕ್ಷ ಹೊರಗೆ ತರಬೇಕು, ಹಿಂದುತ್ವ ಉಳಿಬೇಕು, ಜಾತೀಯತೆಯನ್ನು ದೂರ ಮಾಡಬೇಕು, ನೋವಲ್ಲಿರುವಂಥ ಎಲ್ಲ ಕಾರ್ಯಕರ್ತರು ಕೂಡ ಧ್ವನಿ ಆಗಬೇಕು ಅಂತ ನಾನು ಸ್ಪರ್ಧೆ ಮಾಡಿದ್ದು. ಇದು ಸ್ವಾರ್ಥಿಗಳ ಕೈಯಲ್ಲಿ ಈ ಪಕ್ಷ ಸಿಕ್ಕೋಗಿದೆ. ಇದರಿಂದ ಮುಕ್ತ ಮಾಡೋದಕ್ಕೋಸ್ಕರ ನಾವೆಲ್ಲರೂ ಕೂಡ ಒಟ್ಟಾಗಿ ಪ್ರಯತ್ನ ಮಾಡೋಣ ಅಂತ ಪ್ರಾರ್ಥನೆ ಮಾಡ್ತೀನಿ. ಮೋದಿಯವರು ಹೇಳ್ತಾ ಇದ್ದಾರೆ, ಸೋನಿಯಾ ಗಾಂಧಿ ಮತ್ತು rahul gandhi ಒಂದು ಕುಟುಂಬದಿಂದ ಮುಕ್ತ ಮಾಡಬೇಕು ಅನ್ನೋಂಥ ಒಂದು ಉದ್ದೇಶ ನಂದಿದೆ ಅಂತ ಅಂದ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ, karnataka ರಾಜ್ಯದಲ್ಲಿ congress ಸಂಸ್ಕೃತಿ ಭಾರತೀಯ ಜನತಾ ಪಾರ್ಟಿಲಿ ಬಂದಿರೋದು ನಮ್ಮೆಲ್ರಿಗೂ ನೋವು ತಂದಿದೆ. ಒಂದೇ ಕುಟುಂಬದ ಮಾನ್ಯ ಯಡಿಯೂರಪ್ಪನವರು ಕೇಂದ್ರದ ಚುನಾವಣಾ ಸಮಿತಿ ಸದಸ್ಯರು, ಅವ್ರ ಮಗ ರಾಘವೇಂದ್ರ ಎಂ ಪಿ, ಇನ್ನೊಬ್ಬ ಮಗ ರಾಘ ವಿಜಯೇಂದ್ರ ಎಮ್ ಎಲ್ ಎ, ಜೊತೆಗೆ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ. ಈ ಕುಟುಂಬ ರಾಜಕಾರಣದಿಂದ ಭಾರತೀಯ ಜನತಾ ಪಾರ್ಟಿಯನ್ನು karnataka ರಾಜ್ಯದಲ್ಲಿ ಮುಕ್ತ ಮಾಡಬೇಕು ಅನ್ನೋಂಥ ಉದ್ದೇಶ ರಾಜ್ಯವನ್ನು ಪಕ್ಷದಲ್ಲಿದ್ದು ನೇತೃತ್ವ ವಹಿಸಿದಂಥ ತಪಸ್ಸು ರೂಪದಲ್ಲಿ ಕೆಲಸ ಮಾಡಿದಂಥ ಅನೇಕ ಕಾರ್ಯಕರ್ತರಿಗೆ ನೋವಾಗಿದೆ. ಇವತ್ತು ಒಂದೇ ಕುಟುಂಬದ ಕೈಯಲ್ಲಿ, ಅಪ್ಪ ಮಕ್ಕಳ ಕೈಯಲ್ಲಿ ಈ ಪಕ್ಷವನ್ನು ಹಿಡಿದು ಅವರೇನು ತೀರ್ಮಾನ ಮಾಡ್ತಾರೋ ಅದ್ರ ಪ್ರಕಾರನೇ ಎಲ್ಲ ನಡೀತಾ ಇದೆ. ಇದ್ರ ನೋವಿಂದ ಕಾರ್ಯಕರ್ತರು ಇವತ್ತು ಸಂಕಟದಲ್ಲಿದ್ದಾರೆ. ರೈತ ಹೋರಾಟ, ರಾಷ್ಟ್ರೀಯ ಹೋರಾಟಗಳು, ಇದನ್ನು ಸಾಮೂಹಿಕ ನೇತೃತ್ವದಲ್ಲಿ ಪಾರ್ಟಿ ಭಾರತೀಯ ಜನತಾ ಪಾರ್ಟಿನ ಕಟ್ಕೊಂಡು ಬಂದ್ವಿ. ಮೊನ್ನೆ ಡಾಕ್ಟರ್ ವಿ ಎಸ್ ಆಚಾರ್ಯ ಇರ್ಬೋದು, ಕರಂಬಳ್ಳಿ ಸಂಜೀವ್ ಶೆಟ್ಟರ್ ಇರ್ಬೋದು, ಅನಂತಕುಮಾರ್ ಇರ್ಬೋದು, ಯಡಿಯೂರಪ್ಪನವರು, ಬಿ ಬಿ ಶಿವಪ್ಪನವರು, ವಿ ಎಸ್ ಆಚಾರ್ಯ, ನಾವೆಲ್ಲರೂ ಕೂಡ ಒಟ್ಟಿಗೆ ಸಾಮೂಹಿಕ ನೇತೃತ್ವದಲ್ಲಿ ಈ ಪಕ್ಷವನ್ನು ಕಟ್ಟಿತ್ತು. ಅವಾಗಿದ್ದಂಥ ಗುರಿ ರೈತ ಹೋರಾಟ, ರಾಷ್ಟ್ರೀಯ ವಿಚಾರದ ಜೊತೆ ಹೋರಾಟ. ಎರಡು ಸ್ಥಾನದಿಂದ ಮತ್ತು ನಾವೆಲ್ಲ ಗೆದ್ದ ನಾಲ್ಕು ಸ್ಥಾನದಿಂದ ಭಾರತೀಯ ಜನತಾ ಪಾರ್ಟಿ ನೂರ ಎಂಟು ಸ್ಥಾನದ ತನಕನೂ ಕೂಡ ಈ ವಿಚಾರದಿಂದನೇ, ಹಿಂದುತ್ವ, ರೈತ ಹೋರಾಟ, ರಾಷ್ಟ್ರೀಯ ಹೋರಾಟದಿಂದನೇ ಈ ಪಕ್ಷವನ್ನು ಕಟ್ಕೊಂಡು ಬಂದ್ವಿ. ಆದರೆ ಇವತ್ತು ತುಂಬ ನೋವಿಂದ ಹೇಳ್ತೇನೆ, ರಾಷ್ಟ್ರೀಯತೆಯಿಂದ ಜಾತೀಯತೆಗೆ ಇವತ್ತು ಭಾರತೀಯ ಜನತಾ ಪಾರ್ಟಿ ತಿರುಗಿಬಿಟ್ಟಿದೆ. ಸಾಮೂಹಿಕ ನೇತೃತ್ವದಿಂದ ಸರ್ವಾಧಿಕಾರಿ ನೇತೃತ್ವಕ್ಕೆ ಬಂದೋಗಿದೆ.
ಯಾರು ಯಡಿಯೂರಪ್ಪನವರು ಅವ್ರ ಕುಟುಂಬದ ಜೊತೆಗಿರ್ತಾರೆ, ಅವರು ಬಹಳ ಹತ್ತಿರ ಇರ್ತಾರೆ, ಜಾತಿವಾದಿಗಳಾಗ್ತಾರೆ, ಜಾತೀಯತೆ ಇರೋಂಥ ವ್ಯಕ್ತಿಗಳಾಗ್ತಾರೆ, ಹಣ ಇರುತ್ತೆ. ಇಂಥವ್ರಿಗೆ ಇವತ್ತು ಬಿ ಜೆ ಪಿನಲ್ಲಿ ಮಣೆ ಬೀಳ್ತಾ ಇದೆ ಅನ್ನೋಂಥ ಮಾತು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಇದ್ರ ವಿರುದ್ಧನೇ ನಾನು ಲೋಕಸಭೆ ಚುನಾವಣೆ ಸ್ಪರ್ಧೆ ಮಾಡಿದ್ದು. ಅಪ್ಪ ಮಕ್ಕಳ ಕೈಯಿಂದ ಪಕ್ಷ ಹೊರಗೆ ತರಬೇಕು, ಹಿಂದುತ್ವ ಉಳಿಬೇಕು, ಜಾತೀಯತೆಯನ್ನು ದೂರ ಮಾಡಬೇಕು, ನೋವಲ್ಲಿರುವಂಥ ಎಲ್ಲ ಕಾರ್ಯಕರ್ತರು ಕೂಡ ಧ್ವನಿ ಆಗಬೇಕು ಅಂತ ನಾನು ಸ್ಪರ್ಧೆ ಮಾಡಿದ್ದು. ಘೋಷಣೆ ಮಾಡಿದಂಥ ವ್ಯಕ್ತಿ ಯಾರು? congress ಸಿಗೆ ಹೋಗಬೇಕು ಅನ್ನೋಂಥ ತೀರ್ಮಾನ ಮಾಡ್ಕೊಂಡಿದ್ದವರು. ಒಬ್ಬ ಹರ್ಷ ಅನ್ನೋಂಥ ಹಿಂದೂ ಯುವಕನ ಕಗ್ಗೊಲೆ ಆದಂಥ ಸಂದರ್ಭದಲ್ಲಿ ನಕ್ಸಲಿಸ್ಟ್ನ, ಮುಸಲ್ಮಾನರನ್ನ, ಕ್ರಿಶ್ಚಿಯನ್ರನ್ನ ಕಟ್ಕೊಂಡು ಒಂದು ಶಾಂತಿಗಾಗಿ ನಡಿಗೆ ಮಾಡಿದಂಥ ವ್ಯಕ್ತಿಗೆ ಭಾರತೀಯ ಜನತಾ ಪಾರ್ಟಿ ಸೇರಿಸ್ಕೊಂಡು ಜಾತಿ ಆಧಾರದ ಮೇಲೆ, ಹಣಬಲದ ಮೇಲೆ ಇತ್ತೀಚೆಗೆ ಪಕ್ಷವನ್ನು ಸೇರಿದಂಥ ವ್ಯಕ್ತಿಗೆ ವಿಧಾನ ಪರಿಷತ್ತಿನ ಪದವೀಧರ ಕ್ಷೇತ್ರ ಟಿಕೆಟ್ ಕೊಟ್ಟಿದ್ದಾರೆ. ಹಿಂದುತ್ವವಾದಿ ಪಕ್ಕಕ್ಕೆ ಸರ್ಕೊಂಡ್ರು ರಘುಪತಿ ಭಟ್ರು. ಜಾತೀಯತೆಯನ್ನು ಯಾಕೆ ಕೊಟ್ಟರು ಅದನ್ನು ಕೂಡ ಶಿಕಾರಿಪುರದಲ್ಲಿ ವಿಜೇಂದ್ರ ಚುನಾವಣೆ ನಿಂತಾಗ ಹತ್ತು ಸಾವಿರ ಲೀಡು, ಅದ್ರ ಹಿಂದಿನ ಚುನಾವಣೆಯಲ್ಲಿ ಯಡಿಯೂರಪ್ಪನ ಚುನಾವಣೆ ನಿಂತಾಗ ಅರವತ್ತು ಸಾವಿರ ಲೀಡು. ಅವ್ರಿಗೆ ಗೊತ್ತಾಯಿತು ನನ್ನ ಜನಪ್ರಿಯತೆ ಕಡಿಮೆ ಆಗ್ತಾ ಇದೆ, ಸಾಧುರು ಲಿಂಗಾಯತರು ಓಟ್ ತುಂಬ ಜಾಸ್ತಿ ಇದೆ ಶಿಕಾರಿಪುರದಲ್ಲಿ, ಈ ಸಾಧುರು ವ್ಯಕ್ತಿಗೆ ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೊಂಡ್ರೆ ಮುಂದಿನ ವಿಧಾನಸಭಾ ಚುನಾವಣೆಗೆ ತನ್ನ ಮಗನಿಗೆ ಅನುಕೂಲ ಆಗುತ್ತೆ ಅಂತ ಒಂದೇ ಕಾರಣಕ್ಕೆ ಪಕ್ಷದ ನಿಷ್ಠೆ ಬರಲಿಲ್ಲ, ಹಿಂದುತ್ವದ ಪ್ರಶ್ನೆ ಬರಲಿಲ್ಲ. ಹಿಂದುತ್ವದ ವಿರೋಧಿ ನಕ್ಸಲಿಸ್ಟು ಮತ್ತು ಕಮ್ಯುನಿಸ್ಟು ಮುಸಲ್ಮಾನ್ ಕ್ರಿಶ್ಚಿಯನ್ರು ಕಟ್ಕೊಂಡು ಮೆರವಣಿಗೆ ಮಾಡಿದಂಥ ವ್ಯಕ್ತಿ ಜಾತಿವಾದಿಗೆ ಹಣ ಇದೆ ಅಂತ ಅಂದ್ಕೊಂಡು ಟಿಕೆಟ್ ಕೊಟ್ಟರು. ಇದನ್ನು ಸಹಿಸಲಾರ್ದೇನೆ ಈಗ ರಘುಪತಿ ಭಟ್ ಕೂಡ ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ. ಆಸ್ತಿ ಅನ್ನೋಂಥ ರೂಪದಲ್ಲಿ ಯಡಿಯೂರಪ್ಪನವ್ರ ಕುಟುಂಬ ಬಳಸ್ಕೊಂಡು ಈ ಪಕ್ಷ ಇವತ್ತು ಈ ಸ್ಥಿತಿ ಬಂದಿದೆ. ನಮಗೆಲ್ಲರೂ ಕೂಡ ಪಕ್ಷ ತಾಯಿ ಸ್ಥಾನ. ತಾಯಿ ಸ್ಥಾನದಲ್ಲಿಂದ ಭಾರತೀಯ ಜನತಾ ಪಾರ್ಟಿಗೆ ಬಂದಿರೋಂಥ ಈ ಪರಿಸ್ಥಿತಿಯನ್ನು ಮುಕ್ತ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಯಾವ ರೀತಿ ಇಡೀ ದೇಶದಲ್ಲಿ ನರೇಂದ್ರ modi, ಅಮಿತ್ ಶಾರವರು ಸೋನಿಯಾ ಗಾಂಧಿ, rahul gandhi ಕುಟುಂಬದಿಂದ ಮುಕ್ತ ಮಾಡಬೇಕು ಅಂತ ಅಪೇಕ್ಷೆ ಪಡ್ತಿದ್ದಾರೋ, ಅದೇ ರೀತಿ karnataka ರಾಜ್ಯದಲ್ಲಿ ಯಡಿಯೂರಪ್ಪ ಮತ್ತು ಅವ್ರ ಕುಟುಂಬದಿಂದ, ಅಪ್ಪ ಮಕ್ಕಳಿಂದ ಈ ಪಕ್ಷವನ್ನು ಮುಕ್ತ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ನಾನು ಯಾರ್ಯಾರು ಇವಾಗ ಕೆಲಸ ಮಾಡ್ತಿದ್ದಾರೋ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ನಾನು ಮನವಿ ಮಾಡ್ತೇನೆ. ಆದರೆ ತಾಯಿಯ ಬಿಡ ಬುಡವೇ ಅಲ್ಲಾಡ್ತಾ ಇದೆ, ಭಾರತೀಯ ಜನತಾ ಪಾರ್ಟಿ ಬುಡನೇ ಅಲ್ಲಾಡ್ತಾ ಇದೆ. karnataka ರಾಜ್ಯದಲ್ಲಿ ಹಿಂದುತ್ವ ಪಕ್ಕಕ್ಕೆ ಸರ್ಕೊಂಡು ಜಾತೀಯತೆ ಬರ್ತಾ ಇದೆ. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಪಕ್ಕಕ್ಕೆ ಸರಿಸ್ತಾ ಇದ್ದಾರೆ. ಪಕ್ಷ ಉಳಿಬೇಕು, ಹಿಂದುತ್ವ ಉಳಿಬೇಕು, ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆ ಸಿಗಬೇಕು, ಜಾತಿವಾದಿಗಳು ಪಕ್ಕಕ್ಕೆ ಸರ್ಕೋಬೇಕು ಅಂತ ಆಸೆ ಇದ್ದರೆ ದಯವಿಟ್ಟು ತಾವೆಲ್ಲರೂ ಕೂಡ ರಘುಪತಿ ಭಟ್ ಅವರಿಗೆ ಕೆಲಸ ಮಾಡಿ ಅಂತ ನಾನು ಪ್ರಾರ್ಥನೆ ಕೂಡ ನಾನು ಮಾಡ್ತಾಯಿದ್ದೀನಿ. ಭಾರತೀಯ ಜನತಾ ಪಾರ್ಟಿ ತನ್ನ ಕೈಯಲ್ಲಿ ಹಿಡ್ಕೊಂಡು ಅದ್ರ ಮುಖಾಂತರ ತಾನು ತನ್ನ ಮಕ್ಕಳು ಅಭಿವೃದ್ಧಿ ಆಗಬೇಕು ಅಂತ ಇಡೀ ಪಕ್ಷವನ್ನೇ ಹಿಡಿತದಲ್ಲಿ ಇಟ್ಕೊಂಡು ಪ್ರಯತ್ನ ಮುಂದುವರಿಸ್ತಾ ಇರೋದು ಸಂದರ್ಭದಲ್ಲಿ ನಾವು ಸುಮ್ಮನೆ ಕೂರೋಕ್ಕಾಗಲ್ಲ. ಇದು ಸ್ವಾರ್ಥಿಗಳ ಕೈಯಲ್ಲಿ ಈ ಪಕ್ಷ ಸಿಕ್ಕೋಗಿದೆ. ಇದರಿಂದ ಮುಕ್ತ ಮಾಡೋದಕ್ಕೋಸ್ಕರ ನಾವೆಲ್ಲರೂ ಕೂಡ ಒಟ್ಟಾಗಿ ಪ್ರಯತ್ನ ಮಾಡೋಣ ಅಂತ ಪ್ರಾರ್ಥನೆ ಮಾಡ್ತೀನಿ. ನೇರವಾಗಿ ಸಂಘ ಏನು ಮಾಡಲ್ಲ, ಸಂಘದಿಂದ ಸಂಸ್ಕಾರ ಪಡೆದಂಥ ಸ್ವಯಂ ಸೇವಕ ಎಲ್ಲವೂ ಮಾಡ್ತಾನೆ. ಇದು ಅವ್ರು ಕೊಟ್ಟಂಥ ಒಂದು ಮಾರ್ಗದರ್ಶನ. ಆ ದಿಕ್ಕಿನಲ್ಲಿ ರಘುಪತಿ ಭಟ್ ಸ್ಪರ್ಧೆ ಮಾಡಿದ್ದಾರೆ, ನಾನು ಸ್ಪರ್ಧೆ ಮಾಡಿದ್ದೀನಿ, ಇಡೀ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ, ಶುದ್ಧೀಕರಣ ಆರಂಭ ಆಗತ್ತೆ, ಈ ವಿಶ್ವಾಸ ನನಗಿದೆ. ಒಟ್ಟಾಗಿ ಸೇರಿ ಇದು ಭಾರತೀಯ ಜನತಾ ಪಾರ್ಟಿ ಬ್ರಾಂಚ್ ಅಲ್ಲ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡು. congress ನವರು, ಜೆ ಡಿ ಎಸ್ನವರು, ಬಿ ಜೆ ಪಿಯವರು, ಎಲ್ಲ ಪಕ್ಷದವರು ಅದರಲ್ಲಿದ್ದಾರೆ. ಒಂದು ದೊಡ್ಡ ಸಮಾವೇಶ ಆಯಿತು ಕೂಡಲ ಸಂಗಮದಲ್ಲಿ, ಒಂದು ಮೂರು ಲಕ್ಷಕ್ಕಿಂತ ಹೆಚ್ಚಿಗೆ ಜನ ಸೇರು ಸ್ವಂತ ದುಡ್ಡು ಹಾಕ್ಕೊಂಡು ಬಂದಿದ್ದರು. ಸಂಘಟನೆ ಬೆಳೀತಾ ಇತ್ತು. ಸ್ವಾಭಾವಿಕವಾಗಿ ಅವತ್ತು ಯಡಿಯೂರಪ್ಪನವ್ರು ರಾಜ್ಯದ ಮುಖ್ಯಮಂತ್ರಿ ಬೆನ್ ತಟ್ಟಬೇಕಿತ್ತು ನನಗೆ, ಒಳ್ಳೆ ಕೆಲಸ ಮಾಡ್ತಿದ್ರು ಮುಂದುವರ್ಸಿ ನೀವೆಲ್ಲರೂ ಸೇರಿ ಅಂತ. ಮಾಡಲಿಲ್ಲ. ಅಮಿತ್ ಶಾ ಹತ್ರ ಕಂಪ್ಲೇಂಟ್ ಮಾಡ್ತಾರೆ, ಈ ಬ್ರಿಗೇಡ್ ಬೇಡ ಇದು. ಆಶ್ಚರ್ಯ ನನಗೆ. ಅಮಿತ್ ಶಾ ದಿಲ್ಲಿ ಕರೆಸಿದ್ರು, ಹೋದೆ. ಬಹಳ ದೊಡ್ಡ ದೊಡ್ಡ ನಾಯಕರು, ಕೇಂದ್ರ ನಾಯಕರ ಜೊತೆ ಸಭೆ, ಅರ್ಧ ದಿನ. ನಾನು ಅಮಿತ್ ಶಾಗೆ ಯಾಕೆ ಕರೆಸ್ತೀರಿ ಅಂದೆ. ಅವರೇನೋ ಹೇಳ್ತಾರೆ ಯಡಿಯೂರಪ್ಪನವರ ಬ್ರಿಗೇಡ್ ಬೇಡ ಅಂತ ನೋಡಪ್ಪ ಕೇಳು ಅಂದರು. ಏನು ಸರ್ ಯಾಕೆ ಬೇಡ ಅಂತ? ಬೇಡ ಅಷ್ಟೇ. ನಾನು ಅವ್ರಿಗೆ ಮಾತಾ ಯಡಿಯೂರು ಅಮಿತ್ ಶಾಗೆ ಕೇಳಿದೆ, ಬೇಡ ಅಂತ ಯಾಕೆ ಬೇಡ ಅಂತ ಕೇಳ್ರಿ ಅಂತ. ಕ್ಯೋ ಭಯ್ಯ ಅಂದರು ಅವರು, ಬೇಡ ಇಷ್ಟೇ. ಅರ್ಧ ದಿನ ಇದೇ ಆಗುತ್ತೆ. ಕೊನೆ ನಾನು ಅಮಿತ್ ಶಾ ಕೇಳಿದೆ, ನಿಮ್ಮಷ್ಟು ದೊಡ್ಡ ದೊಡ್ಡವರು ದೇಶದ ಬಗ್ಗೆ ಯೋಚನೆ ಮಾಡ್ತಿರೋರು, ನಿಮ್ಮ ಸಮಯ ಕಳೆಯೋಕ್ಕೆ ನಾನು ತಯಾರಿಲ್ಲ, ದೊಡ್ಡವ್ರ ಚಿಂತನೆ ಚೆನ್ನಾಗೇ ಮಾಡಿರ್ತೀರಿ, ನೀವು ಹೇಳಿ ಅತ್ಲ ಹೋಗಲಿ, ನಾನು ನನಗೂ ಅವ್ರು ಕೂರಿಸ್ಕೊಂಡು ಯಾಕೆ ಮಾತಾಡ್ತೀರಿ, ಒಂದು ಸೂಚನೆ ಕೊಟ್ಬಿಡಿ ಮುಗೀತು ಅಂದೆ. ಛೋಡ್ದ ಭಯ್ಯ ಅಂದರು, ಬಿಟ್ಟೆ. ನಾನು ಇವತ್ತಿನ ತನಕನೂ ಹಿರಿಯರ ಮಾತು ಕೇಳ್ಕೊಂಡೇ ಬಂದಿದ್ದು. ಮೊನ್ನೆ ಹೇಳಿದ್ನಲ್ಲ, ಮೊನ್ನೆ ಅಸೆಂಬ್ಲಿ ಚುನಾವಣೆ ನೀನು ಇಲ್ಲಿ ಕುಡ್ದು ಬಿಟ್ಟಾಕ್ದೆ. ಆದರೆ ಈಗ ಮಿತಿ ಮೀರಿ ಹೋಗಿರೋದ್ರಿಂದ, ಒಂದೇ ಕುಟುಂಬದ ಕೈಯಲ್ಲಿ ಸಿಕ್ಕಿರೋದ್ರಿಂದ ಇದು.
ಯಡಿಯೂರಪ್ಪರ ಅಪ್ಪ ಮಗನ ಪಾರ್ಟಿ ಅಂತ ಹೇಳಿದ್ರಿ, ಎರೀತಾ ಇದ್ದೀರಿ, ಮಗನಿಗೆ ಟಿಕೆಟ್ ಸಿಗ್ಬೇಕು ಅಂತ, ಮಗನಿಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ನೀವು ಬಂಡಾಯ ನಿಂತೀರಿ. ಅದಕ್ಕೂ ನಿಮ್ಗೂ ಏನ್ ವ್ಯತ್ಯಾಸ ಹೇಳ್ತೀರಿ ನೀವು?
ನರೇಂದ್ರ modi ಇಡೀ ದೇಶಕ್ಕೆ ಒಂದೇ ಕರೆ ಕೊಟ್ಟಿದ್ದಾರೆ, ಒಂದು ಕುಟುಂಬಕ್ಕೆ ಒಂದು ಸೀಟು. ನಾನೀಗ ಎಮ್ ಎಲ್ ಎನೂ ಇಲ್ಲ, ಎಂ ಪಿನೂ ಇಲ್ಲ, ಎಂಥ ಸುಡುಗಾಡೂ ಇಲ್ಲ. ನನ್ನ ಮನೆಗೆ ನನ್ನ ಮಗನ ಒಂದು ಸೀಟ್ ತೊಗೊಳ್ತೀನಿ, ತಗೋ ನಿಂತ್ಕೋ, ನಾನೇ ಸೀಟ್ ಕೊಡಿಸ್ತೀನಿ, ನಾನೇ ಕೊಡ್ತೀನಿ, ಇಡೀ ಕ್ಷೇತ್ರ ಓಡಾಟ ಮಾಡಿ ಗೆಲ್ಲಿಸ್ತೀನಿ. ಯಾಕೆ ಮೋಸ ಮಾಡಿದ್ರಿ?
ನಾಲ್ಕು ಒಂದೇ ಇರಬೇಕು, ನಾಲ್ಗೆ ಒಂದೇ. ಕುಟುಂಬ ರಾಜಕಾರಣ ಅಂದರೆ ಇಡೀ ಕುಟುಂಬವೇ ರಾಜಕಾರಣದಲ್ಲಿ ಬಿದ್ದಿದ್ರೆ ಅದು ಕುಟುಂಬ ರಾಜಕಾರಣ ಅಂತಾರೆ, ಒಬ್ಬರಿದ್ದರು ಅಲ್ಲ. ಇದು ಭಾರತೀಯ ಜನತಾ ಪಾರ್ಟಿ ನಿಲುವು, ಇದು ಅಮಿತ್ ಶಾ ನರೇಂದ್ರ modi ನಿಲುವು, ನನ್ನ ನಿಲುವು ಅದೇ. ತಪ್ಪು ಅಂತ ನೀವು ಹೇಳ್ರಿ, ತಿದ್ಕೋತೀನಿ ಅದನ್ನು. ಇಲ್ಲಿ ಪ್ರಶ್ನೆ ಬಂದಿರೋದು, ನಾನು ಇಷ್ಟೆಲ್ಲ ಬಂದು ಪತ್ರಕರ್ತರ ಹತ್ರ ಹೇಳಿರ್ಬೇಕಾದ್ರೆ ಎದೆ ಗಟ್ಟಿ ಎಷ್ಟಿರ್ಬೇಕು ಲೆಕ್ಕ ಹಾಕಿ. ಒಂದೇ ಒಂದು ನೀವು ನಂದು ವಿಚಾರದಲ್ಲಿ ತಪ್ಪಿದ್ರೆ ಹೇಳಿ, ನಾನು ಇಲ್ಲಿಂದ ಕ್ಷಮೆ ಕೇಳಿ ಪತ್ರಿಕಾಗೋಷ್ಠಿ ಬಿಟ್ಟು ಬಿಟ್ಟು ಹೋಗ್ತೇನೆ.
ನಿಮ್ಮದೇ ಮಗನಿಗೆ ಕೇಳೋದಕ್ಕಿಂತ ಇನ್ನೊಬ್ಬರಿಗೆ ಕೇಳ್ಬೋದಿತ್ತಲ್ಲ.
ಕೇಳ್ಬೋದು, ಯಾರಿಗೆ ಬರ್ತಾರೆ? ಬೇಕಾದಷ್ಟು ಜನ ಅವ್ರವ್ರವ್ರ ಮಕ್ಳು ಕೇಳಲಿ, ಯಾರ ಮಗನಿಗೆ ಸಿಗುತ್ತೋ ಹೌದು. ನನಗೆ ಕೊಟ್ಟರು ಕೊಡು ಅಂತ ನೀವೇ ನಿಂತ್ಕೋ ಅಂತ ಹೇಳಿ ಓಡಾಡಿ ಗೆಲ್ಲಿಸ್ತೀನಿ ಅಂತೇಳಿ, ಇದಕ್ಕೆ ಮೋಸ ಅಂತಿರೋ, ದ್ರೋಹ ಅಂತಿರೋ, ವಂಚನೆ ಅಂತಿರೋ, ಷಡ್ಯಂತ್ರ ಅಂತಿರೋ, ಯಾವ ಪದ ಬಳಸ್ಬೇಕು ಇದಕ್ಕೆ? ನೀವು ಕೇಂದ್ರ ಮಂತ್ರಿ, ಮುಖ್ಯಮಂತ್ರಿ ಆಗಿದ್ದವರು, ಕೇಂದ್ರದ ಚುನಾವಣಾ ಸಮಿತಿ ಸದಸ್ಯ, ಹಠ ಮಾಡಿ ನಿಮ್ಮ Dakshina kannada ದ ಒಬ್ಬ ಹಿರಿಯರು ಹೇಳಿದ್ರು, ಯಾವ ಕಾರಣಕ್ಕೂ ಅವನಿಗೆ ನಮ್ಮ ರಾಜ್ಯದಲ್ಲಿ ಈ ರೀತಿ ಕುಟುಂಬ ರಾಜಕಾರಣ ಇಲ್ಲ, ಅಪ್ಪ ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಇನ್ನೊಬ್ಬನ ಎಂ ಪಿ ಮಾಡೋಕ್ಕೆ ಅವಕಾಶ ಕೊಡಬೇಡಿ, ನನಗೇ ಒತ್ತಾಯ ಮಾಡಿದ್ರು. ಹಠ ಮಾಡಿದೆ, ಬಿಡಲಿಲ್ಲ. ಕೊನೆಗೆ ತೀರ್ಮಾನ ಆಯಿತು, ಆಯ್ತಪ್ಪ ಎಂ ಪಿ ಆಯಿತು. ಒಬ್ಬರು ಮುಖ್ಯಮಂತ್ರಿ ಆಗಿದ್ದವರು, ಕೇಂದ್ರ ಚುನಾವಣಾ ಸಮಿತಿ ಎಂ ಪಿ, ಇನ್ನೊಬ್ಬ ಎಮ್ ಎಲ್ ಎ. ಆರು ತಿಂಗಳು ಕಾದಿದ್ದು, ನೀವು ಪತ್ರಕರ್ತರು ಹೇಳಿ, ಯಾವ್ದಾದ್ರು ಜ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷ ಆರು ತಿಂಗಳು ಖಾಲಿ ಇದ್ದಿದ್ದು ನೋಡಿದ್ದೀರಾ? ದೆಹಲಿಗೆ ಹೋಗಿ ಭಂಡತನದಲ್ಲಿ ಕೂತು ಒತ್ತಾಯ ಮಾಡಿ ಆರು ತಿಂಗಳ ನಂತರ ಅಧ್ಯಕ್ಷ ಮಾಡ್ಕೊಂಡು ಬರ್ತಾರಲ್ಲ, ನೀವ್ಯಾಕೆ ಅವ್ರಿಗೆ ಈ ಪ್ರಶ್ನೆ ಕೇಳಲ್ಲ? ನಿಮ್ಮ ಮಗ ಬಿಟ್ಟರೆ ಬೇರೆ ಯಾರಿಲ್ಲ ಅಂತ ನೀವು ಯಾಕೆ ಹೇಳಲ್ಲ?
ಇಲ್ಲ, ಅವರು ಒತ್ತ ಅವ್ರ ಒತ್ತಾಯಕ್ಕೆ ಅಮಿತ್ ಶಾ ಯಾಕೆ ಮಣಿಬೇಕು ಅಂತ.
ಬಂದೆ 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 ಅಲ್ಲಿಗೆ ಬರ್ತೀನಿ ನಾನು.
ಅವ್ರ ಒತ್ತಾಯಕ್ಕೆ modi ಶಾ ಯಾಕೆ ಮಣಿತಾರೆ?
ನೀವು ಕೇಳೇ ಕೇಳ್ತೀರಿ, ಇದು ಗೊತ್ತು ನನಗೆ, ನಾನು ಹೇಳ್ತೀನಿ ಅದಕ್ಕೂ. ನಾನೇ ಕೇಳ್ತೀನಿ ಅಂದರೆ ನಾಳೆ ಯಡಿಯೂರಪ್ಪ ಬಂದು ಈ ಪ್ರಶ್ನೆ ಕೇಳಿ, ನಿಮ್ಮ ಮಗ ಮಕ್ಕಳು ಬಿಟ್ಟರೆ ಯಾರು ಇಲ್ವಾ? ಈ ಕೇಂದ್ರ ಚುನಾವಣಾ ಸಮಿತಿ, ನಿಮ್ಮ ಮಗ ಎಂ ಪಿ, ಅವಕಾಶ ಗೆದ್ದರೆ ಮತ್ತು ಮಂತ್ರಿ, ನಿಮ್ಮ ಮಗ ಇನ್ನೊಬ್ಬ ಎಮ್ ಎಲ್ ಎ, ಅವನ ರಾಜ್ಯ ಅಧ್ಯಕ್ಷ, ಇದಾ ನಿಮ್ಮ ನ್ಯಾಯ ಅಂತ ಕೇಳಿ. ನಿಮಗೆ ಪತ್ರಕರ್ತರು ಕೇಳೋ ಧೈರ್ಯ ಇಲ್ಲ, ನಾನೇನು ಮಾಡಲಿ?
ಕೇಳಿದ್ರೆ
ಕೇಳಿದಿರ ಏನಂತ ಉತ್ತರ ಕೊಟ್ಟರು? ಕೇಳಿಲ್ಲ ನೀವು, ನನಗೆ ಗೊತ್ತು, ಇರಲಿ ಬಿಡಿ, ಅವ್ರಿಗೆ ಉತ್ತರ ಕೊಡ್ತೀನಿ.
ಈಶ್ವರ ಈಶ್ವರಪ್ಪ ದೊಡ್ಡ ಜನ, ಈಶ್ವರಪ್ಪ ದೊಡ್ಡ ಜನ, ಅವರು ಅದಕ್ಕೆ ಆನ್ಸರ್ ಕೊಡುವ ಅಗತ್ಯ ಇಲ್ಲ ಹೇಳಿದ್ರು.
ಆ ಏನಂದ್ರು?
ಸರ್,
ಈಶ್ವರಪ್ಪ
ನಾನಲ್ಲಪ್ಪ ಪ್ರಶ್ನೆ ಕೇಳಿದ್ದು, ನೀವು ಕೇಳಬೇಕಿತ್ತು ಒಂದೇ.
ಈಗ ನೀವ್ ಹೇಳ್ತಾ ಇದ್ದೀರಲ್ಲ ಸರ್,
ಈಶ್ವರಪ್ಪ ಕೇಳಿದ ಪ್ರಶ್ನೆ ಅಲ್ಲ, ನಾನು ಹೇಳಿದ್ದ ನನಗೆ ಪ್ರಶ್ನೆ.
ಸರ್ ಈಗ ನೀವೇ ಈಶ್ವರಪ್ಪ.
ಒಂದು ನಿಮಿಷ ಸರ್, ಒಂದು ಸರ್ ಒಂದು ನಿಮಿಷ ಒಂದು ನಿಮಿಷ ಅವ್ರು ಮುಗಿಸ್ಬಿಡ್ತೀನಿ.
ನಿಮ್ಮ ನಿಮ್ಮ ಬಂಡಾಯದಿಂದ ಏನೂ ಆಗುದಿಲ್ಲ ಹೇಳಿದ್ದಾರೆ ನಿನ್ನೆ.
ಬಂಡಾಯ ಏನಾಗುತ್ತೆ ಬಿಡುತ್ತೆ, ಬಂಡಾಯ ಅಂತ ಅಂದ್ರವ್ರು, ನಾನು ಒಪ್ಪಲ್ಲ. ಇದು ಸ್ವತಂತ್ರ ಸ್ಪರ್ಧೆ. ಯಡಿಯೂರಪ್ಪ bjp ಬಿಟ್ಟು ಹೋದ್ರು, ಇನ್ನೊಂದು ಪಾರ್ಟಿ ಕಟ್ಟಿದ್ರು.
ಮತ್ತೇನು ಶುದ್ಧೀಕರಣ?
ಹಾಂ, ಅದಕ್ಕೆ ನಾನು ಈ ಬದುಕು ಮಾಡ್ತಾ ಇರೋದು ವಿನಃ ಯಾವ ಫಲಿತಾಂಶ ದೇವರಿಟ್ಟಿದ್ದು ಏನೋ ಗೆಲ್ಲಬೇಕು ಅನ್ನೋಂಥ ಉದ್ದೇ ಉದ್ದೇಶ ಅಲ್ಲ.
ನಿಮ್ಮ ಫಲಿತಾಂಶ ಆಗುದಿಲ್ಲ.
ನಾವು ತಡ್ರಿ ಸರ್ ಹೇಳುವಂತ್ರಿ, ನಾನು ಹೇಳೋಕೆ ಕೊಟ್ಟಿರೋದು Mangalore ಂಥ ಊರಲ್ಲಿ ನಾನು ಪತ್ರಿಕಾಗೋಷ್ಠಿ ಮಾಡ್ಬೇಕಾದ್ರೆ ನನಗೆ ಎಷ್ಟು ಗುಂಡಿಗೆ ಇರ್ಬೇಕು ಲೆಕ್ಕ ಹಾಕಿ, ಅದು ಈ ಸಬ್ಜೆಕ್ಟ್ ಇಟ್ಕೊಂಡು. ಇದು ಚಿಂತಕರ ನಾಡು Mangalore, ಹಿಂದುತ್ವದ ನಾಡು, ಹೆಮ್ಮೆ ಅಂತ ಹೇಳ್ಕೊತೀನಿ ನಾನು. ಆ ಚುನಾವಣೆ ಬೇರೆ, ಈ ಚುನಾವಣೆ ಬೇರೆ ಅಂತ ಬಂದಿದ್ದಾರೆ. ಈ ಯಡಿಯೂರಪ್ಪ ಬುದ್ಧಿ ಕಲಿಸ್ತೀವಿ ಅಂತ ಬಂದಿದ್ದಾರೆ. ಈಗ ಇದರಲ್ಲೇನು ಅನುಮಾನ ಇಲ್ಲ. ಇದು ಶುದ್ಧೀಕರಣ ಆರಂಭ ಆಗುತ್ತೆ. ಅವನೊಬ್ಬ ಬಚ್ಚ ಇದ್ದಾನೆ ರಾಜ್ಯಾಧ್ಯಕ್ಷ, ಅವನಿಗೆ ಕೇಳಬೇಕು ಪ್ರಶ್ನೆ. ನನಗೆ ಕೇಳಿದ್ರೆ ಸೋಮಶೇಖರ್ನ ಹೆಬ್ಬಾರ್ನ ಏನು ಮಾಡಬೇಕು ಅಂತಂತ ನನಗೆ ಕೇಳೋದಲ್ಲ. ಯಾಕಂದ್ರೆ ಜಗದೀಶ್ ಶೆಟ್ಟರ್ನ ಇಮಿಡಿಯೇಟಾಗಿ ಆರು ವರ್ಷ ಅಂದರೆ ನೀವು ಆರು ದಿನವೂ ಇರಲಿಲ್ಲ, ಮೂರು ದಿನವೂ ಇರಲ್ಲ. ನಾವು ಡಿಸ್ಮಿಸ್ ಆಗಿ ತಿಳ್ಕೊಳ್ಳಿ. ನಮ್ಮ ತಾಯಿ ಭಾರತ್ ಮಾತೆ, ಇನ್ನೊಬ್ಬ ತಾಯಿ ಭಾರತೀಯ ಜನತಾ ಪಾರ್ಟಿ. ಆ ಭಾರತೀಯ ಜನತಾ ಪಾರ್ಟಿನ ನಮ್ಮಿಂದ ಕಸ್ಕೊಳಕ್ಕೆ ಯಾವನ ಕೈಲೂ ಸಾಧ್ಯ ಇಲ್ಲ. ಇವರಾರು ಕೆ ಜಿ ಪಿ ಇಪ್ಪತ್ತೆಂಟು ಪಾರ್ಟಿಗಳಿಗೆ ಹೋಗಿ ಬಂದವರು. ಇದೇ ಪಾರ್ಟಿಯಲ್ಲಿ ಹುಟ್ಟಿದ್ದೀವಿ, ಇದೇ ಪಾರ್ಟಿಲಿ ಸಾಯ್ತೀವಿ.
ಇಲ್ಲ, ಸಂಘಕ್ಕಿಂತ ಹೆಚ್ಚು ನಾವು ಬೆಳೆದಿದ್ದೇವೆ ಅಂತ.
ನೋಡ್ರಿ, ಎಲ್ಲರೂ ಏನೇನು ಹೇಳ್ತಾರೆ ಉತ್ತರ ಕೊಡೋದು ನಾನು ನನ್ನ ಕೆಲಸ ಅಲ್ಲ.
ಸರ್, ನೀವು ದೊಡ್ಡ ಲೀಡರ್ ಹಾಗೆ.
ನಾನು ಅವ್ರಿಗೆ ದೊಡ್ಡ ಲೀಡರ್ ಅಲ್ಲ. ನಡ್ಡಾ ರಾಷ್ಟ್ರೀಯ ಅಧ್ಯಕ್ಷರು, ಅವರೇ ಆ ಪ್ರಶ್ನೆ ಕೇಳಿ, ನನಗೆ ಗೊತ್ತಿಲ್ಲ.
ಈಶ್ವರಪ್ಪ ಈಶ್ವರಪ್ಪ ನೀವು ಬಿ ಎಸ್ ವೈ ಕುಟುಂಬ ರಾಜಕಾರಣದ ಬಗ್ಗೆ ಆಗ ಹೇಳಿದ್ರಿ. ಬಿಜೆಪಿಯಲ್ಲಿ ಯಾರು ಅಮಿತ್ ಶಾ ಇದ್ದಾರೆ, ನಡ್ಡಾ ಇದ್ದಾರೆ, ಅವರ ಬಗ್ಗೆ ಹೇಳಿದ್ರಿ ನೀವು. ಆದ್ರೆ ಇಲ್ಲಿ ಈ ಬಿ ಎಸ್ ವೈ ಕುಟುಂಬ ರಾಜಕಾರಣ ಏನೇ ಇರ್ಬೋದು, ಬಟ್ ಅದು ಮೇಲಿನವರ ಗಮನಕ್ಕೆ ಬರದೆ ಅಥವಾ ಅವರ ಒಪ್ಪಿಗೆ ಇಲ್ಲದೆ ಆಗುದಿಲ್ಲ ಅಲ್ಲ, ಅದು ಎಷ್ಟು ಮಟ್ಟಿಗೆ
ಅವ್ರ ಪ್ರಶ್ನೆ ಪಾಪ ಕೇಳಿದ್ರಿ, ಪ್ರಶ್ನೆ ಆಗಲೇ ಅಲ್ವಾ, ಕರೆಕ್ಟ್ ಇದೆ. ಒಂದು ಮನುಷ್ಯ ವ್ಯಕ್ತಿಗೆ ಭ್ರಮೆ ಇರುತ್ತೆ, ಇಂಥ ವ್ಯಕ್ತಿಯಿಂದನೇ ನಾನು ಉದ್ಧಾರ ಆಗ್ತೀನಿ ಅಂತ. ಕೇಂದ್ರ ನಾಯಕರೇ ಅನಿಸ್ಬಿಟ್ಟಿದೆ, ಯಡಿಯೂರಪ್ಪ ಬಿಟ್ಟರೆ karnataka ರಾಜ್ಯದಲ್ಲಿ ಇನ್ನೊಬ್ಬ ಲೀಡರ್ ಇಲ್ಲ, ಇನ್ನೊಬ್ಬ ಲಿಂಗಾಯತ್, ಒಂದು ಭ್ರಮೆ, ನೂರಕ್ಕೆ ನೂರು ಭ್ರಮೆ, ಇನ್ನೊಬ್ಬ ಲಿಂಗಾಯತ್ ಲೀಡರ್ ಇಲ್ಲ, ಆ ಲಿಂಗಾಯತ್ ಲೀಡರ್ ಲೀಡ್ರಿಂದನೇ ನಮ್ಮ ರಾಜ್ಯದಲ್ಲಿ bjp ಈ ಸ್ಥಿತಿ ಬಂದಿದ್ದು.
ಅಂದ್ರೆ ಅವರಿಗೆ ಭ್ರಮೆ.
ನಿಮಗೆ ಲಿಂಗಾಯತ್ ಲೀಡ್ರೇ ಬೇಕಾ, ವಿಜೇಂದ್ರನೇ ಬೇಕೇನು? ಬಸವನಗೌಡ ಪಾಟೀಲ್ ಯತ್ನಾಳ್ ಏನಾಗಿದ್ದರು? ಬರೀ ಲಿಂಗಾಯತ್ ಅಲ್ಲ ಆತ, ಹಿಂದುತ್ವವಾದಿ. ಏನೇನು ತಪ್ಪು ಮಾಡಿರೋ ಯಡಿಯೂರಪ್ಪನವ್ರು ಖಡಾಖಂಡಿತವಾಗಿ ಖಂಡಿಸುವಂಥ ವ್ಯಕ್ತಿ. ಅವನ ಮುಂದೆ ಹಿಂದುತ್ವದ ಬಗ್ಗೆ ಮಾತಾಡೋ ಇನ್ನೊಬ್ರಿಲ್ಲ. ಒಕ್ಕಲಿಗರು ಬೇಕಾ? ತಗೋ ಸಿ ಟಿ ರವಿ, ಅವ್ರು ಯಾಕೆ ಬಿಟ್ರಿ? ಬ್ಯಾಕ್ವರ್ಡ್ ಬೇಕಾ? ನಾನೇ ತಪ್ಪು ಮಾಡಿದ್ದೆ, ನನ್ನೇ ತಗೊಳ್ಳಿ. ಎಲ್ಲ ಜಾತಿಯವರು ಕೂಡ ಭಾರತೀಯ ಜನತಾ ಪಾರ್ಟಿಲಿ ಇದ್ದಾರೆ. ಆದರೆ ಅವ್ರ ಭ್ರಮೆ ಏನು? ಯಡಿಯೂರಪ್ಪ ಬಿಟ್ಟರೆ ಇನ್ಯಾರು ಇಲ್ಲ, ಹೊರಗೆ ಬರ್ತಾರೆ. ಶುದ್ಧೀಕರಣ ಅದು ಒಂದಾಗತ್ತೆ. ಯಾಕೆಂತಂದರೆ ನಾನು ಹೇಳಿದ್ನಲ್ಲ, ಯಡಿಯೂರಪ್ಪ ಶಿಕಾರಿಪುರದ ಅಸೆಂಬ್ಲಿ ನಿಂತರೆ ಅರವತ್ತು ಸಾವಿರ ಲೀಡು. ಜನ ಆ ವೆಂಕಟಪ್ಪನ ವಿರುದ್ಧ, ಮಂತ್ರಿ ವಿರುದ್ಧ ಚುನಾವಣೆ ಯಡಿಯೂರಪ್ಪ ನಿಲ್ಲಿಸಿದಾಗ ದುಡ್ಡು ಕೊಟ್ಟಿದ್ರು, ತಗೋ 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 ನೀ ಗೆದ್ದು ಬಾ ಅಂತ. ಗೆಲ್ಸಿ ಮುಖ್ಯಮಂತ್ರಿ ತನಕ ಮಾಡಿದ್ರು. ಈಗ ಅದೇ ಜನಕ್ಕೆ ವಿಜೇಂದ್ರ ಎಷ್ಟು ಕೋಟಿ ಕೊಟ್ಟು ಕೊಟ್ಟರು ಕೂಡ ಹತ್ತು ಸಾವಿರಕ್ಕೆ ಇಳೀತು ಲೀಡು. ಯಾಕೆ? ಆ ಜನಾನುರಾಗಿ ಏನಂತ ಭಾವನೆ ಹೊರಟೋಯ್ತು. ಅಲ್ಲೂ ಆಕ್ರೋಶ ಇದೆ, ಶಿಕಾರಿಪುರದಲ್ಲೂ ಕೂಡ ಆಕ್ರೋಶ ಇದೆ, ಇಡೀ ರಾಜ್ಯದಲ್ಲಿ ಕಾರ್ಯಕರ್ತರ ವಿರುದ್ಧ ಆಕ್ರೋಶ ಇದೆ. ಸ್ವಂತಕ್ಕೆ ಬಳಸ್ಕೋತಾರೆ ಪಾರ್ಟಿನ. ಪಾರ್ಟಿ ಕಟ್ಟೋರು ಯಾರೋ, ಸ್ವಂತಕ್ಕೆ ಬಳಸ್ಕೋತಿರೋದು ಯಡಿಯೂರಪ್ಪ. ಇದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಆ ಭ್ರಮೆಯಿಂದನೂ ಕೂಡ ನನಗನ್ಸುತ್ತೆ ಈ ಚರ್ಚೆ ಶುರುವಾಗಿದೆಯಲ್ಲ, ಇದು ಒಂದೊಂದೇ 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 ಶುದ್ಧೀಕರಣದ ಕಡೆ ಗಮನ ಕೊಡುತ್ತೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.